ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಐವತ್ತ ಐದನೇ ಶ್ಲೋಕವನ್ನು ಪರಿಶೀಲಿಸೋಣ. ಶ್ರೀ ಭಗವಾನುವಾಚ ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಃ ಪ್ರಜ್ಞಸ್ತತೋಚ್ಯತೆ. ಇಲ್ಲಿ ಒಂದು ಪದ ಸ್ಥಿತಪ್ರಜ್ಞ ಅಂತ ಬರುತ್ತೆ. ಏನು ಹಾಗಂದರೆ ಸ್ಥಿತಪ್ರಜ್ಞ? ಯಾವಾಗ ಮನುಷ್ಯನಾದವನು ಇಂದ್ರಿಯ ಸುಖಗಳನ್ನು ಎಲ್ಲವನ್ನು ಪರಿತ್ಯಜಿಸ್ತಾನೋ ಆವಾಗ ಅವನನ್ನು ನಾವು ಸ್ಥಿತಪ್ರಜ್ಞ ಅಂತ ಹೇಳಬಹುದು ಅಂತ ಒಂದು ಹೇಳ್ಬೋದು. ಹೇಗಪ್ಪ ಇದು ಸಾಧ್ಯ ಇದೆಯಾ? ಮನುಷ್ಯನಾದವನಿಗೆ ಅಥವಾ ಯಾವುದೇ ಒಂದು ಪ್ರಾಣಿಗೆ ತನ್ನ ಇಂದ್ರಿಯ ಸುಖಗಳನ್ನು ತ್ಯಜಿಸಲಿಕ್ಕೆ ಸಾಧ್ಯತೆ ಇದೆಯಾ? ಬಹಳ ಕಷ್ಟ. ಮಾಡಿದರೆ ಏನು ಕೆಲಸವನ್ನು ನಾವು ಸಾಧನೆ ಮಾಡ್ಬೋದು, ಇಲ್ಲ ಅಂತಲ್ಲ. ಆದರೆ ಅಷ್ಟು ಸುಲಭವಲ್ಲ. ನಮ್ಮ ಮನಸ್ಸು ಅಷ್ಟು ಅದರಲ್ಲಿ ತಲ್ಲೀನವಾದಾಗ ಮಾತ್ರ ಇದು ಸಾಧ್ಯ ಅನ್ನೋದು. ಏಕೆಂದರೆ ನಾಲಿಗೆ ರುಚಿಯನ್ನು ಕೇಳುತ್ತೆ, ಕಣ್ಣು ಸೌಂದರ್ಯವನ್ನು ಕೇಳುತ್ತೆ, ಕಿವಿ ಸುಶ್ರಾವ್ಯವಾದ ಒಂದು ಸ್ವರವನ್ನು ಕೇಳಲಿಕ್ಕೆ ಇಷ್ಟಪಡುತ್ತೆ, ಚರ್ಮಗಳು ತಂಪಾದಂತಹ, ಈ ಬೇಸಿಗೆಯಲ್ಲಿ ತಂಪಾದಂತಹ ವಾತಾವರಣ, ಚಳಿಗಾಲದಲ್ಲಿ ಬಿಸಿಯಾಗಿರ್ತಕ್ಕಂಥ ವಾತಾವರಣನ ಇಷ್ಟಪಡುತ್ತೆ, ಮೂಗು ಒಂದು ಸುಗಂಧ, ಒಳ್ಳೆಯ ಗಂಧವನ್ನು ಕೇಳುತ್ತೆ. ಅದು ಅದರ ಸ್ವಭಾವ. ಹಾಗಂತ ಅದು ಕೇಳುತ್ತೆ, ಹೌದು ಕೇಳುತ್ತೆ ಅಂತೇಳಿದ್ರೆ ಅದಕ್ಕೆ ಇಷ್ಟವಾಗುತ್ತೆ ಅಂತ ಅರ್ಥ. ಅಂದರೆ ಕೆಟ್ಟ ಸ್ಮೆಲ್ ಬಂದರೆ ಮೂಗಿಗೆ ಇಷ್ಟವಾಗಲ್ವಾ ಕೇಳಿದ್ರೆ ಯಾರೋ ಇಲ್ಲ, ಕೆಟ್ಟ ಸ್ಮೆಲ್ಲು ಬಂತು ಅಂದರೆ ನಾವು ಮೂಗನ್ನು ಮುಚ್ಕೊಳ್ತೀವಿ. ಯಾವುದೋ ಒಂದು ದೃಶ್ಯ ನಮಗೆ ಬೀಭತ್ಸ ನೋಡಲಿಕ್ಕೆ ಅಸಹ್ಯ ಅನ್ನಿಸಿದಾಗ ಕಣ್ಣು ತನ್ನಿಂದ ತಾನೇ ಮುಚ್ಕೊಳ್ಳುತ್ತೆ. ನಮಗೆ ರೋಗ ಬಂದಿದೆ ಅಂತಾಗ ವೈದ್ಯರಲ್ಲಿ ಹೋಗ್ತೇವೆ, ಆ ವೈದ್ಯರು ಏನೋ ಒಂದು ಔಷಧವನ್ನು ಕೊಡ್ತಾರೆ. ಅದು ದ್ರವ ರೂಪದಲ್ಲಿರ್ತಕ್ಕಂತಹ ಒಂದು ಔಷಧವಾಗಿದ್ದರೆ ಅದು ಕಹಿ ಅನ್ನೋ ಒಂದು ಮನಸ್ಸಿನಲ್ಲಿ ಮೊದಲೇ ಬಂದುಬಿಟ್ಟಿರುತ್ತೆ, ಕುಡಿಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಬೇಕಾಗಿದ್ದು ದೇಹಕ್ಕೆ, ನಾಲಿಗೆಗಲ್ಲ. ನಾವೇನು ಮಾಡ್ತೀವಿ, ನಾಲಿಗೆ ಇಂದ್ರಿಯ, ಅದಕ್ಕೇನು ಇಷ್ಟ ಬೇಕೋ ಅದನ್ನೆಲ್ಲ ಕೊಡ್ತಾ ಹೋಗ್ತೀವಿ. ಈಗಲಿನ ಜನ್ರೇಷನಲ್ಲಿ, ಈಗಲಿನ ಒಂದು ಜೀವನದಲ್ಲಿ ನಾವು ಅದನ್ನು ನೋಡ್ಬೋದು. ಎಲ್ರಿಗೂ ಕಣ್ಣಿಗೆ ಏನು ಕಾಣಿಸುತ್ತೆ, ಆಗಲೇ ನಾಲಿಗೆಯಲ್ಲಿ ನೀರು ಬರೋಕ್ಕೆ ಶುರುವಾಗುತ್ತೆ, ಹೋಗಿ ತಗೊಳ್ತೀವಿ, ತಿಂತೀವಿ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಯಾವುದೋ ಒಂದು ರೋಗ ಬರುತ್ತೆ, ಮತ್ತೆ ಅನುಭವಿಸ್ತೀವಿ. ಇದು ಇಂದ್ರಿಯ ಸುಖ. ಆದರೆ ಇವನು ಹೇಳ್ತಾನೆ ಇಂದ್ರಿಯ ಸುಖವನ್ನು ಬಿಡಬೇಕು, ಅಷ್ಟು ಸುಲಭವಲ್ಲ.
ಆ ಇಂದ್ರಿಯ ಸುಖವನ್ನು ಬಿಡ್ತಕ್ಕಂಥದ್ದು ಅಷ್ಟು ಸುಲಭವಲ್ಲ. ಆದರೆ ಯಾವಾಗ ಈ ಮನುಷ್ಯ ಇಂದ್ರಿಯ ಸುಖವನ್ನು ಬಿಡ್ತಾನೋ, ಪ್ರಜಾ ಏನು ಜಹಾತಿ ಬಿಡೋದು, ಯಾವಾಗ ಅದನ್ನು ಬಿಡ್ತಾನೋ, ಆ ಇಂದ್ರಿಯ ಸುಖವನ್ನು ಬಿಡ್ತಾನೋ, ಆವಾಗ ಅವನು ಒಬ್ಬ ವ್ಯಕ್ತಿ ಅನ್ಸ್ಕೊಳ್ತಾನೆ. ಜೊತೆಗೆ ಇಷ್ಟೇ ಮಾತ್ರ ಅಲ್ಲ, ಆತ್ಮನ್ಯೇ ಆತ್ಮನಾ ತುಷ್ಟಃ, ಅವನು ಮನಸ್ಸಿನಲ್ಲೇ ಅವನು ಸುಖವನ್ನು ಅನುಭವಿಸ್ಬೇಕು. ಹೊರಗಿಡುವಂತಹ ವಸ್ತುಗಳನ್ನು ನೋಡಿ ಯಾವುದೋ ಒಂದು ವಸ್ತು ಸಿಕ್ತು ಅಂತ ಖುಷಿ ಪಡೋದಲ್ಲ. ಆತ್ಮನ್ನೇ ಆತ್ಮನಾ ತುಷ್ಟಃ ಅಂದರೆ ಶುದ್ಧ ಮನಸ್ಕನಾಗಿ ಆತ್ಮನಲ್ಲಿ ಅವನು ಯಾವಾಗ ಒಂದು ಸಂತೋಷವನ್ನು ಅನುಭವಿಸ್ತಾನೋ ಅಂತಹ ವ್ಯಕ್ತಿಯನ್ನು ನಾವು ಏನು ಹೇಳ್ಬೋದು ಅಂದರೆ ಸ್ಥಿತಪ್ರಜ್ಞ ಅಂತ ಹೇಳ್ಬೋದು. ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ, ಖುಷಿ ಬಂದಾಗ ಹುರ್ರೇ ಅಂತ ಕಿರ್ಚೋದಲ್ಲ, ಅಥವಾ ದುಃಖ ಬಂದಾಗ ಅಯ್ಯೋ ದುಃಖ ಆಯ್ತಲ್ಲ ಅನ್ಸ್ಕೊಳ್ಳೋದಲ್ಲ. ದುಃಖ ಬಂದಾಗಲೂ ಅವನು ಹಾಗೇ ಇರ್ತಾನೆ, ತುಂಬ ಖುಷಿ ಆಯ್ತು ಅಂದಾಗಲೂ ಅವನು ಯಾವುದೇ ಒಂದು ಮನಸ್ಸಿನಲ್ಲಿ ಅಥವಾ ಆ ಮುಖದಲ್ಲಿ ಭಾವನೆಗಳನ್ನು ತೋರಿಸೋದಿಲ್ವೋ ಅಂಥವನು ನಾವು ಸ್ಥಿತಪ್ರಜ್ಞ ಅಂತ ಹೇಳ್ತೀವಿ. ನಾವು ಸಹ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತೀವಿ, ಆದರೆ ಅದನ್ನು ನಾವು ಹೊರಗಡೆ ತೋರಿಸಿಕೊಳ್ಳದೆ ನಾವೇ ಅದನ್ನು ನುಂಗಿಕೊಂಡು ಅದರಲ್ಲಿ ಎಲ್ಲಿ ಸುಖ ಸಿಗುತ್ತೆ ಅನ್ನೋದನ್ನು ಹೇಗೆ ನಾವು ಸುಖಕ್ಕೆ ಸುಖವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ನೋಡಿದಾಗ ನಾವು ಸಹ ಸ್ಥಿತಪ್ರಜ್ಞರಾಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ಹೇಳ್ತಿರ್ತಾನೆ. ನಾವು ಸಹ ಆ ದಾರಿಯಲ್ಲಿ ಮುನ್ನಡೆಯೋಣ. ನಾವು ಸಹ ಸ್ಥಿತಪ್ರಜ್ಞರಾಗಿ ಆ ಒಂದು ಜೀವನದ ಸ್ವಾರಸ್ಯ ಅಥವಾ ಅಲ್ಲಿರ್ತಕ್ಕಂತಹ ಒಂದು ಸುಂದರತೆಯನ್ನು ಅನುಭವಿಸೋಣ. ಎಲ್ರಿಗೂ ಮಂಗಳವಾಗಲಿ. ನಮಸ್ಕಾರ.